ಹೆಣ್ಣು ಮಕ್ಕಳ ಜೊತೆ ಅಸಭ್ಯ ವರ್ತನೆ, ಮೋದಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ವ್ಯಕ್ತಿಗೆ ಮಹಿಳೆಯರಿಂದ ಗೂಸಾ. ಬಸ್ನಲ್ಲಿ ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತಿಸಿ ಪ್ರಧಾನಿ ಮೋದಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ವ್ಯಕ್ತಿಗೆ ಮಹಿಳೆಯರು ಗೂಸಾ ಕೊಟ್ಟ ಘಟನೆ ಮೈಸೂರಿನ ಸ್ಯಾನಿಟೋರಿಯಂ ಬಳಿ ನಡೆದಿದೆ. ಇಬ್ಬರು ಮಹಿಳೆಯರು ಕತ್ತಿನ ಪಟ್ಟಿ ಹಿಡಿದು ಧರ್ಮದೇಟು ಕೊಟ್ಟು ಬುದ್ಧಿವಾದ ಹೇಳಿದ್ದಾರೆ. ಸದ್ಯ ವ್ಯಕ್ತಿಗೆ ಗೂಸಾ ಬಿದ್ದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಬಸ್ನಲ್ಲಿ ಅನುಚಿತವಾಗಿ ವರ್ತಿಸಿದಾಗ ಮಹಿಳೆ ಪ್ರಶ್ನೆ ಮಾಡಿದ್ದಾರೆ. ಈ ಬಗ್ಗೆ ವಿರೋಧಿಸಿದ ಮಹಿಳೆಗೆ ಮರ್ಡರ್ ಮಾಡುವುದಾಗಿ ಧಮಕಿ ಹಾಕಿದ್ದಾನೆ. ಇನ್ನು ವಿವಿ ಮೊಹಲ್ಲಾಗೆ ಬಾ ಎಂದು ಸವಾಲು ಹಾಕಿದ್ದಾನಂತೆ. ಜೊತೆಗೆ ಪ್ರಧಾನಿ ಮೋದಿ ಅವರನ್ನ ಸಾರ್ವಜನಿಕವಾಗಿ ಅಸಭ್ಯವಾಗಿ ವರ್ತಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ ಎಂದು ಹೇಳಲಾಗಿದೆ. ಈ ಒಂದು ಅಸಭ್ಯವಾಗಿ ವರ್ತಿಸಿದ ವ್ಯಕ್ತಿಗೆ ಮಹಿಳೆಯರು ಗೂಸಾ ಕೊಟ್ಟು ಎಚ್ಚರಿಕೆ ನೀಡಿದ್ದಾರೆ.
ಹಲೋ ಸ್ನೇಹಿತರೆ, ಇವತ್ತು ಮೈಸೂರಿನ ಸ್ಯಾನಿಟೋರಿಯಂ ಅಲ್ಲಿ ಇವ್ ನಮ್ಮ ಮುಸ್ಲಿಂ ಯುವಕ, ಯಾವ ಧರ್ಮದವನಾದ್ರೂ ನನಗೆ ಬೇರೆದಾರ ವಿಷಯ ಅದು. ಅದು ಬಸ್ಸಲ್ಲಿ ಹೆಣ್ಮಕ್ಳನ್ನ,
ಅವ ನಂದು ಏನ್ ತಪ್ಪಿಲ್ಲ ಅವ.
ಯಾವ ಹೆಣ್ಮಕ್ಳು, ಏ ಮರ್ಡರ್ ಮಾಡ್ತೀಯ ಹೆಣ್ಮಕ್ಳನ್ನ?
ನಾನು ಅವ್ರಿಗೆ ಬೈತ ನಾನು ಅವ್ರಿಗೆ ಬೈದಿದ್ ಕಣವ, ನಾನು ಅವ್ರಿಗೆ ಬೈದಿದ್ ಕಣವ.
ಮರ್ಡರ್ ಮಾಡ್ತೀಯ? ಯಾರಿಗೇನ ಬೈತ್ಯಾ? ಯಾರ್ಗ್ ಯಾಕೆ ಬೈತ್ಯಾ ನೀನು?
ಮೋದಿ ಅಂತ ಕೇಳ್ತಿಯಲ್ಲೋ, ಮೋದಿ ಯಾಕೋ ಹೇಳ್ತೀಯಲ್ಲ ನೀನು?
ಯಾರ್ಗ್ ಬೈತ್ಯಾ?
ಅಯ್ಯೋ, ಮೋದಿ ಇದ್ರೆ ನಮ್ಮ ಅಪ್ಪನ.
ಹಾ, ನೀನ್ ತಾನೇ ಹೇಳಿದ್ದು ಮೋದಿನ ಮೋದಿನ ಅಂತ. ಬೇವರ್ಸಿ ನನ್ನ ಮಗನೇ,
ಮೋದಿ ಮೋದಿ ಅಂತ ಮಾತಾಡ, ಮಾತಾಡ.
ಹಾ, ಕೊಲೆ ಮಾಡ್ತೀಯ ನೀನು?
ನೀನು ಮೋದಿನ ಅಂತ
ನಿಮ್ಮ ಅಮ್ಮನ್ ಮಗನೇ, ಯಾರು ಮೋದಿ ಮೋದಿ ಬಗ್ಗೆ ಚಡಕ್ಲಾಕ್ ಮಾತಾಡ್ತಾ ಇದ್ಯಾ?
ಮುಟ್ಟ. ಏನಕ್ಕ ಮಾತಾಡ್ತಿದ್ಯಾ ನೀನು?
ಮೋದಿ ಬಗ್ಗೆ ಸೂಳೆ ಮಗನೇ,
ಮೋದಿ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಸಮಾಧಾನ ಇಲ್ಲ. ವೈನ್ ಕಾಲ್ ದುಡ್ಡು ಸಮ ಯಾವ
ಆ ನನ್ ಮಕ್ಳ ಹಿಂದೂಗಳ್ದು ಹುಚ್ಚೆ ಕುಡ್ಕೊಂಡ್ ಬರ್ತಿದ್ದೀರಾ ನೀವು?
ಅಮ್ಮನ್ ತಿಕ್ಕ ಮುಚ್ಕೊಂಡು ನಿಂದೈತೆ ಅಷ್ಟು ಮಾತಾಡ. ನೀನು
ಏನಕ್ ಮಾತಾಡ್ತೀರಾ ನೀವು? ಏನಕ್ ಮಾತಾಡ್ತೀಯ? ಬೀದಿ ಹೋಗ್ಲಕ್ ಬಾ ಅಂತ ಕೇಳ್ತೀನಿ ನೀನು.
ಮೋದಿ ಮೋದಿ ಬಗ್ಗೆ ಏನಕ್ಕೆ ಮಾತಾಡ್ತೀಯ ನೀನು?
ಏನಕ್ಕ ಮಾತಾಡ್ತೀನಿ ನೀನು?
ಏ, ನಾನ್ ಯಾಕ ಮಾತಾಡ್ಲಿ?
ಬೀದಿ ಮಹಲಕ್ ಬಾ, ಮರ್ಡರ್ ಮಾಡ್ತೀನಿ ಅಂತ ಹೇಳ್ತೀಯ ನೀನು?
ಯಾವ ಸೂಳೆ ಮಗ ಹೇಳ್ದಾವ?
ನೀನೇನ್ ಬೀದಿ ಮಹಲ ಬಾ ನೋಡ್ಕೋತೀನಿ, ನಮ್ಮ ಏರಿಯಾ ಬಾ ನೋಡ್ಕೋತೀನಿ ಅಂತಂದೇನ ಅನ್ನೀಗ ಬಾ ನೋಡ್ಕೋ, ಕಿತ್ಕೋ ಬಾರೋ, ಎದಳೋ ನೋಡ್ತೀನಿ ಏನ್ ಮಾಡ್ತಿದ್ದೆ ಮಾಡ್ಕೋ.
ಅವ ಅವ್ರು ಹೇಳ್ತಾರೆ, ನಿನ್ ಕೇಳ್ತೀಯ? ಅವ ಆತರ ಅಲ್ಲ ಕಣವ.
ನೀನ್ ನಿಂಗ್ ತಾಕತ್ತಿದ್ರೆ ಮುಟ್ಟವ್ರನ್ನ, ಮುಟ್ಟೋ ಮುಟ್ಟೋ ಮುಟ್ಟವ್ರನ್ನ ಮರ್ಡರ್ ಮಾಡೀಗ.
ಅವ ಹೋಗ್ಬಿಡು, ಇವಾಗ್ಲೇ ತೊಳ್ಬಿಡು.
ನೀನ್ ತಾಕತ್ತಿದ್ರೆ ಮರ್ಡರ್ ಮಾಡ.
ಕುಯ್ಸ್ತೀನಿ ಅಂತ ಹೇಳ್ತೀಯಲ್ಲ ನೀನು.
ಅವ ನೀನ್ ಎಲ್ಲ ಸುಳ್ಳು ಹೇಳ್ಬೇಡ ತಾಯಿ, ನೀನ್ ಎಲ್ಲ ಸುಳ್ಳು ಹೇಳ್ಬೇಡ ತಾಯಿ,
ಅಲ್ಲ, ಮಕ ಮಕಾತಿಕ ಕುಯ್ಸ್ತೀನಿ ಅಂತಲ್ಲ, ನಿನ್ ಬಾಯಿ ಮಣ್ಣಾಕ, ನಿನ್ ಬಾಯಿ
ಆ
ನೀನ್ ಎಲ್ಲ ಸುಳ್ಳು ಹೇಳ್ಬೇಡ,
ಮಣ್ಣಾಕ.
ಮಾಡು ಈಗ ಮರ್ಡ್ರು
ಯಾರು ಇವ್ರು?
ಸರಿನಾ?
ಯಾರ ಬಸ್ಸಲ್ಲಿ ಸರ್
ಮಾಡು, ಮರ್ಡ್ರು ಈಗ. ಬೀದಿ ಮಾಲಕ್ ಬಾ ನೋಡ್ಕೋತೀನಿ ಅಂತಂತಲ್ಲ, ಮಾಡು ಮರ್ಡ್ರು.
ಅವ ಅವ್ರ ಮಾತು ನೀನ್ ಕೇಳ್ತೀಯ ಯಾತ?
ಅವ್ರವ್ರ ಹೆಂಗಸ್ರ ಬಗ್ಗೆ ಯಾಕ ಮಾತಾಡ್ತೀಯಾ? ಏ ಅವ್ರವ್ರ ಹೆಂಗಸ್ರ ಬಗ್ಗೆ ಯಾಕೆ ಮಾತಾಡ್ತೀಯ ನೀನು?
ಸರಿ, ಅದು
ಹೆಂಗಸ್ರ ಬಗ್ಗೆ ಅದೇನ್ ಪಬ್ಲಿಕ್ ಪ್ರಾಪರ್ಟಿ, ನಿನ್ನ ಅಪ್ಪನ್ ಪ್ರಾಪರ್ಟಿನ ಅದು?
ಅವ
ನಿನ್ ಯಾವನ ಮಾತಾಡೋದು ಈ ಬಸ್ಸಲ್ಲಿ? ನಿನ್ ಯಾರ ಬೇ ಬಾಯ್ ಅಷ್ಟೆಲ್ಲ ಕಂಡಕ್ಟರ್
ನಾನು ಏನ್
ನಾನು ಹೇಳ್ತಾ ಇದೀನಿ, ನಿನ್ ತಾಯಿನೂ ಹೆಣ್ಣು, ನಾನು ಹೆಣ್ಣು, ನಮ್ಮ
ಅವ್ರದಿದ್ದಾರೆ, ನಿಂಗೆ ಸುಳ್ಳು ಹೇಳ್ತಾರ? ಹಾ
ಅಯ್ಯೋ, ಎಲ್ಲ ತಾಯಿ ತಂದೆ ತಂತೇನೆ.
ಮಕ್ಕಳು ಹೆಣ್ಣು, ಹಂಗೆಲ್ಲ ಕೆಟ್ಟ ಕೆಟ್ಟಾಗ ಹೇಳ್ಬೇಡ ಕಣೋ, ಹೇಳ್ಬೇಡ ಕಣೋ ಅಂತ ಹೇಳ್ತಾ ಇದೀನಿ. ಬರೀ ಅದೇ ಹೇಳ್ತಾನೆ ಇವನು.
ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ, ಹಾಕಿ ಟೇಷನ್ ನೀನ್ ಹಾಕಿ ಅಲ್ಲೇ ಮಲಗ್ತೀನಿ.
ಏ ಬಾರಿ ಬೀವಿ ಮಹಲ್ಲಾಗೆ ಕುಯ್ಸ್ತೀನಿ ಅಂತ ಕೇಳ್ತಿಯಲ್ಲ, ತಪ್ಪಾಯ್ತು ಮೋದಿ ಮೋದಿ ಮೋದಿ
ಕೇಳು, ಏನು ಮೋದಿ ಮೋದಿದೇನ್ ಹೇಳು, ಏನ್ ಮೋದಿದು
ಅಯ್ಯೋ, ಮೋದಿ ನನ್ಗೇನ್ ಗೊತ್ತವ?
ಹಂಗಲ್ಲ,
ಅಂದಂದಲ್ಲ, ಮೋದಿ ಅವ್ರ ಅಮ್ಮ.
ಅವ ನಾವು ಬೆ- ನಾವು ಜಯವ್ರ ಕಣವ,
ಮೋದಿ
ಹಾ ಅಲ್ವಾ?
ನಾನ್ನೂರೈವತ್ತು ನಾನ್ನೂರು ರೂಪಾಯಿಗೆ.
ಕಂಡವ್ರ ತಾಯಿನೂ ನಿನ್ ತಾಯಿ ತರನೇ ಅಲ್ವಾ?
ಹಾ, ಮತ್ತೆ ನಾನು ಅಲ್ಲಿ ಮಲಗಿರ್ತೀನಿ ಸ್ಟೇಷನ್ಗೆ ಕಣವ.
ಮತ್ತೆ ಬೇರೆಯವ್ರ ತಾಯಿ ಬಗ್ಗೆ ಮಾತಾಡ್ತೀಯಾ? ಯಾವ ಮಲ್ಗದ? ನೀ ಮಲಗಿರ್ಬೇಡ ಇಲ್ಲಿ, ಎತ್ತಾಗ್ತಾ ನೀನ್ ಏರಿಯಾಕ್ ಬಿಬಿ ಮಾಲ್ ಅಲ್ವಾ? ಹೋಗು.
ನಾನು ಸ್ಟೇಷನ್ ಅಲ್ಲಿ ಮಲಗಿರ್ತೀನಿ, ಆಗ್ಬಿಡು ಊಟ.
ಇಕ್ಕು. ಅಲ್ಲ, ಅದೇನೋ ಮರ್ಡ್ರಂತೆ ಮಾಡು ಒಂದ್ ಸ್ವಲ್ಪ.
ಹಾ,
ಮಾಡು.
ಮರ್ಡ್ರ್ ಮಾಡೋನು ಮಾಡ್ತೀನಿ ನಿಂದೆಲ್ಲ.
ಹೊರ್ಟ್ಬಿಡು ನೀನೇ ಮುಂದೆ ಹೋಗುವ.
ನಾ
ನೀನಲ್ಲಪ್ಪ, ನಮ್ಮ ಅಮ್ಮಂಗೆ ಹೇಳ್ದಂತಲ್ಲ, ಮರ್ಡ್ರ್ ಮಾಡ್ತೀನಿ ಅಂತ ಮಾಡು.
ಆ, ಆ, ಅಯ್ಯೋ ಯಾಕವ?
ಮಕ ತಿಕ್ಕ ಕುಯ್ತೀನಿ ಬಾ ಉಯ್ವ ಮೊಹಲ್ಲಾಗೆ ಅಂತ ಹೇಳ್ತಾನೆ
ಅಲ್ಲಿ
ಮಾಡು ಮರ್ಡ್ರು.
ನನ್ಗೆ ಬಸ್ಸಲ್ಲಿ.
ಮಲಗಿರ್ತೀನಿ, ನೀನೇ ಕಲ್ಯ ಮೇಲೆ ಕಲ್ಯ ತಾಗ್ಬಿಟ್ಟು ಹೋಗು.
ಹ್ಮ್ ಬಿ ವಿ ಮೊಹಲ್ಲಾಗ ಬಾ, ಮಕ ತಿಕ್ಕ ಕುಯ್ಸ್ತೀನಿ ಅಂತ ಹೇಳ್ತಾನೆ.
ನಾನೇನು ನಿನ್ ಧರ್ಮ ಕಲ್ಲಾಕ್ಲಿ? ನಿನ್ನಂತ ಪಾಪಿಗಳ ಧರ್ಮ ತರಕ್ ನಾನೇ ಪಾಪ ಕಟ್ಕೊಂಡು ಹೊಡಿ ಈಗ.
ಏಯ್, ನಾವೆಲ್ಲ ನಾವೆಲ್ಲ
ನಾನೇ ಪರ್ಮಿಷನ್ ಕೊಡ್ತೀನಿ ನಿಂಗೆ.
ಸುಮ್ಮನೆ ನಾನು ಎಲ್ಲೇ ಎಲ್ಲ ಮಾತಾಡ್ತೀನಿ ಕಣವ.
ನಾವೆಲ್ಲ ಭಾರತೀಯರ್ ಕಣಲೋ, ಯಾಕೋ
ಯಾಕೋ?
ನೀನ್ ಏನ ತಾಯಿ?
ಮಾತಾಡ್ತೀಯ ನೀನು?
Public property.